ಉತ್ತಮರು ಎಂದರೆ ಯಾರು?
ಉತ್ತಮರು ಅಂತಂದರೆ ನಾವು ಲೌಕಿಕವಾಗಿ ಯೋಚನೆ ಮಾಡಬಹುದು ಅಥವಾ ಆಧ್ಯಾತ್ಮಿಕವಾಗಿ ನಾವು ಯೋಚನೆ ಮಾಡಬಹುದು. ಆಧ್ಯಾತ್ಮಿಕವಾಗಿ ನಾವು ಉತ್ತಮರು ಯಾರಪ್ಪ ಅಂತ ನಾವು ಹೇಳಬೇಕು ಅಂತಂದರೆ, ಆಧ್ಯಾತ್ಮಿಕ ವಿಚಾರದಲ್ಲಿ ಯಾರು ಆಚಾರ, ವಿಚಾರ, ನಡವಳಿಕೆ, ಗುಣ, ಸ್ವಭಾವ ಎಲ್ಲವೂ ಸಹ ಶುದ್ಧವಾಗಿರ್ತದೆ, ಅವರಿಗೆ ಉತ್ತಮರು ಅಂತ ಹೇಳಿಬಿಟ್ಟು ಕರೀತಾರೆ. ಇನ್ನು ಲೌಕಿಕದಲ್ಲಿ, ನಮ್ಮ ಲೌಕಿಕ ಪ್ರಪಂಚದಲ್ಲಿ ಉತ್ತಮರು ಯಾರಪ್ಪ ಅಂತಂದರೆ ಯಾರು ಹಣವಂತ, ಯಾರು ಶ್ರೀಮಂತ, ಯಾರು ಆಸ್ತಿವಂತ, ಇಂಥವ್ರಿಗೆ ನಾವು ಉತ್ತಮರು ಅಂತ ಹೇಳಿಬಿಟ್ಟು ಕರೀತಾರೆ. ಆದರೆ ಈ ಲೌಕಿಕ ಪ್ರಪಂಚದ ಉತ್ತಮ ಸ್ಥಿತಿ ಇದು ಕ್ಷಣಿಕ. ಆದರೆ ಆಧ್ಯಾತ್ಮಿಕ ಪ್ರಪಂಚದ ಉತ್ತಮ ಸ್ಥಿತಿ ಇದೆಯಲ್ಲ, ಅದು ಪರಮಾತ್ಮನಿಗೆ ಪ್ರಿಯವಾದಂತಹ ಅದು ಒಂದು ಘಟ್ಟ.
ಅತ್ಯುತ್ತಮರು ಎಂದರೆ ಯಾರು?
ಅತ್ಯುತ್ತಮರು ಅಂತಂದರೆ ಮನುಷ್ಯ ಒಂದು ಅತ್ಯುತ್ತಮವಾದಂತಹ, ಮೌಲಿಕವಾದಂತಹ, ಶ್ರೇಷ್ಠವಾದಂತಹ, ಸಮಾಜಕ್ಕೆ ಪೂರಕವಾದಂತಹ, ದೇಶಕ್ಕೆ ಪೂರಕವಾದಂತಹ ಅಥವಾ ವಿಶ್ವಕ್ಕೆ ಪೂರಕವಾದಂತಹ ಉತ್ತಮವಾದಂತಹ ಕರ್ತವ್ಯಗಳನ್ನು, ಕೆಲಸಗಳನ್ನು, ಸಾಧನೆಗಳನ್ನು ಯಾರು ಮಾಡ್ತಾರೋ ಅವರಿಗೆ ನಾವು ಅತ್ಯಂತ ಉತ್ತಮರು ಅಂತ ಹೇಳಿಬಿಟ್ಟು ನಾವು ಕರಿತೀವಿ. ಅವರು ಮಾಡುವಂತಹ ಕೆಲಸ ದಾಖಲೀಕರಣ ಆಗಬೇಕು, ಅವರು ಮಾಡುವಂತಹ ಕೆಲಸ ಸಮಾಜಕ್ಕೆ ಫಲ ಕೊಡುವಂತೆ ಇರಬೇಕು. ಅಂತಹ ಫಲ ಕೊಡುವಂತಹ ಕೆಲಸಗಳನ್ನು ಯಾರು ಮಾಡ್ತಾರೋ ಅವರಿಗೆ ಅತ್ಯುತ್ತಮರು ಅಂತ ಹೇಳಿಬಿಟ್ಟು ಕರೀತಾರೆ. ಅದರಲ್ಲಿ ಒಂದು ಅತ್ಯುತ್ತಮವಾದಂತಹ ಆತ್ಮಜ್ಞಾನಿಗಳು ಅಂತ ಹೇಳಿಬಿಟ್ಟು ಕರೀತಾರೆ. ಇಲ್ಲಿ ನೋಡಪ್ಪ, ಮನುಷ್ಯ ಒಳ್ಳೆಯವನಪ್ಪ, ದೇವರಂಥ ಮನುಷ್ಯ ಅಂತಲೂ ಕರೀತಾರೆ. ಅವನು ಎಂಥ ಆತ್ಮನಪ್ಪ ಒಂದು ಅಂತ ಹೇಳ್ತಾರೆ. ಅವನೊಬ್ಬ ಪವಿತ್ರಾತ್ಮನಪ್ಪ ಅಂತಲೂ ಕೂಡ ಹೇಳ್ತಾರೆ.